Welcome to school education. Marusinchana ಬೆಂಬಲಿತ ಹಂತ 6ನೇ ವರ್ಗದ ವಿಜ್ಞಾನ ವಿಷಯ. ಪೂರಕ ಕಲಿಕಾ ಹಂತ ಚಟುವಟಿಕೆ ಹಾಳೆ 1, ಗಾಳಿಯ ಘಟಕಗಳು. ಗಾಳಿ ಇದೆ ಎಂದು ತೋರಿಸುವ ಸಂದರ್ಭಗಳನ್ನು ಬರೆಯಲಾಗಿದೆ. ಚಟುವಟಿಕೆ 1ಬಿಯಲ್ಲಿ ಗಾಳಿಯ ಘಟಕಗಳನ್ನು ಅವುಗಳ ಪ್ರಮಾಣಕ್ಕನುಗುಣವಾಗಿ ಪೈ ನಕ್ಷೆಯಲ್ಲಿ ಚಿತ್ರಿಸಲಾಗಿದೆ. ಇಲ್ಲಿ ಗಾಳಿಯ ಘಟಕಗಳನ್ನು ಮತ್ತು ಅವುಗಳ ಪ್ರಮಾಣವನ್ನು ಬಿಟ್ಟ ಸ್ಥಳದಲ್ಲಿ ತುಂಬಲಾಗಿದೆ. ಚಟುವಟಿಕೆ ಹಾಳೆ 2, ಗಾಳಿಯ ಪ್ರಾಮುಖ್ಯತೆ. ಗಾಳಿಯನ್ನು ಯಾವ ಯಾವ ಸಂದರ್ಭಗಳಲ್ಲಿ ಉಪಯೋಗಿಸಲಾಗುತ್ತದೆ, ಗಾಳಿಯ ಉಪಯೋಗಗಳೇನು ಎಂಬುದನ್ನು ಚಿತ್ರ ನೋಡಿ ಬರೆಯುವುದು. ನಂತರ ಚಟುವಟಿಕೆ 2ಬಿ, ಗಾಳಿಯು ಸ್ಥಳವನ್ನು ಆಕ್ರಮಿಸುತ್ತದೆ, ಗಾಳಿಗೆ ತೂಕವಿದೆ, ವಸ್ತುಗಳು ಉರಿಯಲು ಗಾಳಿ ಅವಶ್ಯಕತೆ ಇದೆ ಎಂಬುದನ್ನು ಬರೆಯಬೇಕು. ಚಟುವಟಿಕೆ ಹಾಳೆ 3, ಆಹಾರ ಮತ್ತು ಪೋಷಕಾಂಶಗಳು. ಈ ಚಟುವಟಿಕೆಯಲ್ಲಿ ರಕ್ಷಣೆ ನೀಡುವ ಆಹಾರ, ಶಕ್ತಿ ನೀಡುವ ಆಹಾರ ಮತ್ತು ದೇಹ ನಿರ್ಮಿಸುವ ಆಹಾರಗಳನ್ನು ವಿಂಗಡಿಸಿ ನೀಡಲಾಗಿದೆ. ಚಟುವಟಿಕೆ 3ಬಿ, ಇಲ್ಲಿ ಎಲೆಯಲ್ಲಿರುವ ಆಹಾರವನ್ನು ಪೋಷಕಾಂಶಗಳಿಗನುಗುಣವಾಗಿ ಬರೆಯುವುದು. ನಂತರ ಕಲಿಕೆಯ ಅವಲೋಕನ ಪ್ರಶ್ನೆಗಳು. ಚಟುವಟಿಕೆ ಹಾಳೆ 4, ಸಮತೋಲಿತ ಆಹಾರ. ಸಮತೋಲಿತ ಆಹಾರವನ್ನು ತೋರಿಸುವ ಒಂದು ಚಿತ್ರನಕ್ಷೆ. ಸಮತೋಲಿತ ಆಹಾರ, ಪೋಷಕಾಂಶಗಳು ನಿರ್ದಿಷ್ಟ ಪ್ರಮಾಣದಲ್ಲಿರ್ತಕ್ಕಂಥ ಆಹಾರವನ್ನು ಸಮತೋಲಿತ ಆಹಾರ ಎನ್ನುವರು. ಚಟುವಟಿಕೆ 5, ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು. ಕಲಿಕೆಯ ಅವಲೋಕನದ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಿಸಲಾಗಿದೆ.
ಚಟುವಟಿಕೆ ಹಾಳೆ 6, ವಸ್ತುಗಳ ಗುಣಲಕ್ಷಣಗಳನ್ನು ಪತ್ತೆ ಹಚ್ಚುವುದು. ವಸ್ತುಗಳ ಗುಣಲಕ್ಷಣವನ್ನು ಪತ್ತೆ ಹಚ್ಚುವ ಕೆಲವು ಚಟುವಟಿಕೆಗಳನ್ನು ನೀಡಲಾಗಿದೆ. ಆ ಚಟುವಟಿಕೆಗಳಿಗೆ ಅನುಸಾರವಾಗಿ ಇಲ್ಲಿ ಕರಗುವ, ಕರಗದ, ತೇಲುವ, ಮುಳುಗುವ ವಸ್ತುಗಳನ್ನು ಗುರುತಿಸಿ ಬರೆಯಲಾಗಿದೆ. ನಂತರ ಕಲಿಕೆಯ ಅವಲೋಕನ ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಚಟುವಟಿಕೆ ಹಾಳೆ 7, ಪದಾರ್ಥಗಳನ್ನು ಬೇರ್ಪಡಿಸುವುದು. ಚಟುವಟಿಕೆ ಹಾಳೆ 8, ಸಸ್ಯಗಳನ್ನು ತಿಳಿಯೋಣ. ಸಸ್ಯಗಳ ಎತ್ತರಗಳನುಗುಣವಾಗಿ ಸಸ್ಯಗಳನ್ನು ವಿಂಗಡಣೆ ಮಾಡಿದ ಕುರಿತು ಪ್ರಶ್ನೆಗಳನ್ನು ನೀಡಲಾಗಿದೆ. ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಗಳನ್ನು ಮತ್ತು ವ್ಯತ್ಯಾಸಗಳನ್ನು ಬರೆಯಲಾಗಿದೆ. ಚಟುವಟಿಕೆ ಹಾಳೆ 9, ಆವಾಸಗಳು ಕುರಿತು ಇಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಾಗಿದೆ. ಚಟುವಟಿಕೆ ಹಾಳೆ 10, ಅಳತೆಗಳ ಮಾನಕಗಳು. Metre, litre, degree Celsius, kilogram, kilometre, ಗಂಟೆ, ಬಲದ ಮೂಲಮಾನ ನ್ಯೂಟನ್, ಹೀಗೆ ಹಲವಾರು ಮಾನಕಗಳ ಪರಿಚಯವನ್ನು ನೀಡಲಾಗಿದೆ. ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗಿದೆ. ಚಟುವಟಿಕೆ ಹಾಳೆ 11, ಅಳತೆಗಳ ದಾಖಲೀಕರಣ. ಪುಸ್ತಕದ ಉದ್ದ, ಪುಸ್ತಕದ ಅಗಲ, ಬೆಂಚಿನ ಉದ್ದ, ಕೊಠಡಿಯ ಅಗಲ, ಹೀಗೆ ಔಪಚಾರಿಕ ಮತ್ತು ಅನೌಪಚಾರಿಕ, ಅಂದಾಜು ಮತ್ತು ನಿಖರವಾದ ಅಳತೆಗಳನ್ನು ಮಾಡುವ ಕುರಿತು ಚಟುವಟಿಕೆಗಳಿವೆ. ಅವುಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗಿದೆ.
ಚಟುವಟಿಕೆ ಹಾಳೆ 12, ಉದ್ದದ ಏಕಮಾನಗಳ ನಡುವಿನ ಸಂಬಂಧ. ಉದ್ದದ ಏಕಮಾನಗಳು ಮಿಲಿಮೀಟರ್, ಸೆಂಟಿಮೀಟರ್, ಮೀಟರ್, ಕಿಲೋಮೀಟರ್, ಹೀಗೆ ಆ ಮಾನಕಗಳನ್ನು ಒಂದಕ್ಕೊಂದು ಪರಿವರ್ತನೆ ಮಾಡುವ ಕುರಿತು ಪ್ರಶ್ನೆಗಳನ್ನು ಹಾಗೂ ಚಟುವಟಿಕೆಗಳನ್ನು ನೀಡಲಾಗಿದೆ. ಆ ಚಟುವಟಿಕೆಗಳಿಗೆ ಸೂಕ್ತ ಉತ್ತರಗಳನ್ನು ಇಲ್ಲಿ ಬರೆಯಲಾಗಿದೆ. Thank you for watching.